ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ.
ಇಲ್ಲ ಶಾಂತ.
ಕೂಡ್ಲಿಗಿ ತಾಲೂಕು ಸರ್ವೇಯರ್ ಆದಂತಹ ಟಿ ಕರಿಯಪ್ಪನವರಿಗೆ ಮೊಳಕಾಲ್ಮೂರಿಗೆ ವರ್ಗಾವಣೆಯಾಗಿದೆ. ಅವರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ನಾವು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ವೀಕ್ಷಕರೇ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ವಾಯ್ಸ್ ಬರ್ತಾ ಇಲ್ಲ.
ಏನು ಸೇವೆ ಸಲ್ಲಿಸಿರ್ತೇವೆ ಇಲ್ಲಿ ಆಲ್ರೌಂಡ್ ತಪ್ಪು.
ಇದೊಂದು ಸಾಗ ಇದೊಂದು ಕ್ಷಣ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಭೂದಾಖಲೆಗಳ ಸಹಾಯಕ ನಿರ್ದೇಶಕರಾದಂಥ ಶ್ರೀಯುತ ಕೆ ಸರ್ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಈ ದಿನ ನಮ್ಮ ಕಚೇರಿಯಿಂದ ವರ್ಗಾವಣೆಗೊಂಡು ಹೋಗ್ತಕ್ಕಂಥ ಶ್ರೀಯುತ ಕರಣ್ಣ ಅಣ್ಣನವರೇ, ಹಾಗೆ ಈ ಕಚೇರಿ ತಪಾಸಕರಾದಂಥ ಶ್ರೀಯುತ ಲೋಕೇಶ್ ಅಣ್ಣವರೇ, ಸ್ನೇಹಿತರಾದ ಬಸವರಾಜ್ ಅವರೇ, ಮತ್ತು ಶಕೀರಪ್ಪ ಮೇಡಮ್ ಅವರೇ, ಮತ್ತು ಎಲ್ಲ ಸಹೋದ್ಯೋಗಿ ಮಿತ್ರರೇ, ಪರವಾನಗಿ ಗುಮಾಸ್ತ ಮಿತ್ರರೇ, ಸಾರ್ವಜನಿಕ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಕರಿಯಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮಿತ್ರರಾದಂಥ ಬಸವರಾಜ್ ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಅವರೇನಪ್ಪ ಸಾರ್ವಜನಿಕರಿಗೆ ಒಂದು ಸೇವೆ ಕೊಡಬೇಕು ನಾವು. ಕೆಲವೊಂದು ವಿಚಾರಗಳಲ್ಲಿ ಆ, ಕಾನೂನುಬದ್ಧವಾಗಿ ಕೆಲವು ಸಣ್ಣ ಪುಟ್ಟ ಅಂಶಗಳಿಂದ ಕೊರತೆ ಇರ್ಬೋದು. ಆದರೆ ಅವರು ಉದ್ದೇಶ ಏನಂದರೆ ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡ್ತಕ್ಕಂಥ ಉದ್ದೇಶ ಅಷ್ಟೇ. ಹಾಗಾಗಿ ಕೆಲವೊಂದು ಆ, ಯಾವುದೇ ಕೆಲಸ ಆದರೂ ಸಹ ಅವರು ತಪ್ಪದೆ ಮಾಡಿಕೊಟ್ಟಿದ್ದಾರೆ ಜನಗಳಿಗೆ. ಯಾಕಂದರೆ ಈ ತಾಲೂಕಿನಾಗೆ ಬಸವರಾಜ್ ಹೇಳ್ದಂಗೆ ತಾಲೂಕು ಸರ್ವರ್ ಯಾರಪ್ಪ ಅಂದರೆ ಕರೆಣ್ಣ ಅಂತ ಇವತ್ತಿಗೂ ಈ ಕ್ಷಣದಲ್ಲಿ ಸಹ ಇದ್ದಾರೆ. ಇವಾಗಲೂ ಪತ್ರಕ ರಾಘಣ್ಣವ್ರು ಬಂದರು, ಕರೆಣ್ಣವ್ರು ಇದ್ದಾರ ಅಂತ ಬಂದರು. ಯಾಕಂದ್ರೆ ಅವ್ರಿಗೆಲ್ಲ ಕರೆಣ್ಣವ್ರು ಸೆಟಪ್ ಇದೆ ಅಂತ ಹೇಳಿದ್ರೆ ಅವರು ಸಹ ಈ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಹಾಗಾಗಿ ಅವ್ರದ್ದೊಂದು ಹತ್ತು ವರ್ಷಗಳ ಕಾಲ ಏನು ಸೇವೆ ಅಂದರೆ ನಮ್ಮ ತಾಲೂಕಿಗೆ ಒಳ್ಳೆ ಉತ್ತಮ ಸೇವೆ ಕೊಟ್ಟಿದ್ದಾರೆ. ನಮ್ಮ ಭಾಗದಲ್ಲಂತೂ ಚಿರಪರಿಚಿತ ವ್ಯಕ್ತಿ ಕರೆಣ್ಣವರು ಅಂತ. ಕೆಲವೊಂದು ಮಾಹಿತಿ ಕೊರತೆಯಿಂದ ನಾವು ಉದ್ದೇಶಪೂರ್ವಕವಾಗಿ ಅಥವಾ ಉದ್ದೇಶರಹಿತವಾಗಿ ಏನಾದರೂ ತಪ್ಪು ಮಾಡಿರ್ಬೋದು, ಅದು ಉದ್ದೇಶಪೂರ್ವಕ ಅಲ್ಲ. ಹಾಗಾಗಿ ಅವರು ಇದುವರೆಗೆ ನಮ್ಮ ತಾಲೂಕಿನಲ್ಲಿ ಮಾಡಿದಂಥ ಸೇವೆಗೆ ಎಲ್ಲರ ಜನ ಮೆಚ್ಚುಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ನಮ್ಮ ಕಚೇರಿಯವ್ರ ಜೊತೆ ಒಳ್ಳೆಯ ಉತ್ತಮ ಸಂಬಂಧನೂ ಇಟ್ಕೊಂಡಿದ್ರು, ಒಡನಾಟ. ಕೆಲವೊಂದು ಕಚೇರಿಯಲ್ಲಿ ಏನಾದರೂ ಸಹೋದ್ಯೋಗಿ ಮಿತ್ರರಿಂದ ಸಣ್ಣ ಪುಟ್ಟಗಳು ತೊಂದರೆಗಳು ಬಂದಾಗ ಎಲ್ಲವೂ ಆ, ಸಹಜ. ಹಾಗಾಗಿ ಅವೆಲ್ಲವನ್ನು ತಾವು ಇಲ್ಲೇ ಬಿಟ್ಟು ಮುಂದೆ ತಾವೇನು ಹೋಗ್ತಕ್ಕಂಥ ತಾಲೂಕಿನಲ್ಲಿ ಉತ್ತಮವಾಗಿ ಈ ತಾಲೂಕಿನಲ್ಲಿ ಆ ಕೊಟ್ಟಂಥ ಸೇವೆಯನ್ನು ಕೊಡ್ರಿ ಅಂತ ಕೇಳ್ತಾ ಅವರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ಅನಿಸಿಕೆಗಳನ್ನು ಮಾಡಿ ಆಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು.
ಸಭೆ ಸಮಾರಂಭಕ್ಕೆ ಎಲ್ಲ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಆತ್ಮೀಯರು, ಸಹೋದ್ಯೋಗಿಗಳಾದಂಥ ಶ್ರೀಯುತ ಹಿರಿಯಣ್ಣವರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ನಮಗೆಲ್ಲ ತಿಳಿದಿರ್ತಕ್ಕಂಥದ್ದು ವಿಷಯ ಏನಿಲ್ಲ. ನೀವು ನಮ್ಮ ಸರ್ಕಾರಿ ನೌಕರಿಯಲ್ಲಿ ಪ್ರಮೋಷನ್ ಬಂದಾಗ, ವರ್ಗಾವಣೆ ಆದಾಗ ಮತ್ತು ನಿವೃತ್ತಿ ಇವೆಲ್ಲ ನಮ್ಮ ಆ, ಜೀವನದಲ್ಲಿ ಹಾಸುಹೊಕ್ಕಾಗಿ ಬಂದಿರ್ತವೆ. ನಾವು ಒಂದು ಸರ್ಕಾರಿ ನೌಕರಿ ಬಂದೀವಿ ಅಂದರೆ ಇವೆಲ್ಲ ಕಾಮನ್ನು. ಸೊ ಅದರ ಅಡಿಯಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಈ ತಾಲೂಕಿಗೆ, ಅತಿ ಹಿಂದುಳಿದವಾಗ್ತಕ್ಕಂಥ ತಾಲೂಕಿನಲ್ಲಿ ತನ್ನದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಒತ್ತಿ ಇವತ್ತಿಗೂ ಕೂಡ ಜನಮಾನಸದಲ್ಲಿ ಆ, ಕರಿಯಣ್ಣ ಅಂತಕ್ಕಂಥ ಒಂದು ಹೆಸರನ್ನು ಬಿತ್ತಿ, ಸೊ ಈಗ ಅಲ್ಲಿ ಆ, ತಮ್ಮ ಸ್ವಂತ ಊರಿಗೆ ಆ, ತಮ್ಮ ಸರ್ವಿಸ್ನ ಪೂರ್ತಿ ಅಲ್ಲೇ ಕಳಿಬೇಕು, ಇನ್ನೊಂದು ಹನ್ನೆರಡು ವರ್ಷ ಸರ್ವಿಸ್ ಇದೆ ಅಂತ. ಆ ಹನ್ನೆರಡು ವರ್ಷ ಸರ್ವೀಸನ್ನು ತಮ್ಮ ಸ್ವಂತ ನೆಲದಲ್ಲೇ ಕಳಿಬೇಕು ಅನ್ನೋ ಒಂದು ಏಕೈಕ ಸದುದ್ದೇಶದಿಂದ ಅವರು ಇವತ್ತಿನ ದಿವಸ ನಮ್ಮ ಕಚೇರಿಯಿಂದ ಬಿಡುಗಡೆ ಆಗ್ತಾ ಇದ್ದಾರೆ. ಸೊ ಇನ್ನು ಕರಿಯಣ್ಣನ ಬಗ್ಗೆ ಹೇಳ್ಬೇಕಂದ್ರೆ, ನಂದು ಅವ್ರದ್ದು ಒಡನಾಟ, ಅವರು ಸ್ಟಾರ್ಟಿಂಗ್ ಸರ್ವಿಸ್ ಎಂಟ್ರಿ ಆಗೋದಕ್ಕೂ ನಾವು ಸಂಡೂರಲ್ಲೇ ಇದ್ವಿ. ನಾನು ಅವರು ಸಂಡೂರಲ್ಲಿ ಸರ್ವೇರಾಗಿ ಸುಮಾರು ವರ್ಷಗಳ ಕಾಲ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ. ಸೊ ತದನಂತರದ ದಿನಮಾನಗಳಲ್ಲಿ ಇಲ್ಲಿಂದನೇ ನಾವು ಸೆಟ್ಲ್ಮೆಂಟ್ಗೆ, ಸಂಡೂರು ಸೆಟ್ಲ್ಮೆಂಟ್ಗೆ ನಾವು ಅಲ್ಲಿ ಸರ್ವೇರ್ಗಳಾಗಿ ಕೆಲಸ ಮಾಡಿದ್ವಿ. ನನ್ನ ಜೊತೆಯಲ್ಲೇ, ನನಗಿರ್ತಕ್ಕಂಥ ವಿಲೇಜಿನ ಜೊತೆಯಲ್ಲೇ ಅವ್ರಿಗೂ ಕೂಡ ಕೊಟ್ಟಿದ್ದರು. ಸೊ ನಾವು ಅವರು ಒಂದು ಒಳ್ಳೆಯ ಒಡನಾಟದಿಂದ ಅವತ್ತಿನ ಕಾಲಕ್ಕೆ ಏನಿದ್ರು ಸಂಡೂರಿನ ರಾಜ ಮಹಾರಾಜರು ಅವ್ರ ಸಮಕ್ಷಮದಲ್ಲಿ ಕೂತ್ಕೊಂಡು ನಾನು ಸ ಮತ್ತು ಕರಿಯಣ್ಣ ಕೆಲವೊಂದು ವಿಷಯಗಳನ್ನ ಮಹಾರಾಜರ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಕ್ಕಂಥ ಒಂದು ಸುದೀರ್ಘ ಒಂದು ಸುದೈವ ನಮಗೆ ಒದಗಿ ಬಂತು ಅವತ್ತು. ಸೊ ಅಂಥ ಒಂದು ಸುದೈವ ಭವಿಷ್ಯ ಜೀವನದಲ್ಲಿ ಯಾರಿಗೂ ಬರಲಿಕ್ಕಿಲ್ಲ. ಯಾಕಂದ್ರೆ ಮಹಾರಾಜರ ಮುಂದೆ ಕುಂತು ಅವ್ರಿಗೆ ಅವ್ರಿಗೆ ತಿಳಿಪಡಿಸ್ತಕ್ಕಂಥ ವಿಷಯಗಳನ್ನ ನಾವು ಅವತ್ತಿನ ದಿವಸ ನಮ್ಮನ್ನು ಅವ್ರು ಕರೆಸ್ಕೊಂಡು, ತಮ್ಮದೇ ಆಗಿರ್ತಕ್ಕಂಥ ವಾಹನದಲ್ಲಿ ಕರೆಸ್ಕೊಂಡು ನಮ್ಮಿಂದ ಸುದೀರ್ಘವಾದ ಒಂದು ಮಾಹಿತಿಯನ್ನು ಪಡ್ಕೊಂಡ್ರು. ಸೊ ಅಂಥ ಒಂದು ಅಮೋಘವಾಗಿರ್ತಕ್ಕಂಥ ಒಂದು ಕೆಲಸವನ್ನು ನಾವು ಜೊತೆಯಲ್ಲಿ ಮಾಡಿದ್ವಿ. ಇನ್ನು ಇಲ್ಲಿ ಕೂಡ್ಲಿಗಿ ಮಟ್ಟದಲ್ಲಿ ಹೇಳ್ಬೇಕಪ್ಪ ಅಂದರೆ, ನಾನು ಎ ಡಿ ಎಲ್ ಆರ್ ಆಗಿ ಬಂದ ಮೇಲಿಂದ ಕರಿಯಣ್ಣ ಅವರು ಸರ್ವೇರಾಗಿ ಕೆಲಸ ಮಾಡ್ತಾಯಿದ್ರು. ಸೊ ನಾನು ಅವರಲ್ಲಿ ಒಂದು ಕಂಡಿರ್ತಕ್ಕಂಥ ಒಂದು ವಿಷಯ ಏನಪ್ಪ ಅಂದ್ರೆ, ಕೆಲಸ ಆಮೇಲೆ ಫಸ್ಟ್ ಅವರಲ್ಲಿ ಇದ್ದಿದ್ದು ಒಬಿಡಿಯನ್ಸು, ಎರಡನೇದು ಅವರಲ್ಲಿರ್ತಕ್ಕಂಥದ್ದು ಮುಗ್ಧತೆ. ಸೊ ಅವೆರಡಕ್ಕೆ ನಾನು ಸ್ವಲ್ಪ ಮಾರು ಹೋಗಿದ್ದೆ. ಯಾವುದೇ ಕೆಲಸ ಇರಲಿ, ಒಂದು ನಾನು ಕರೆದು ಹೇಳಿದಾಗ ಅವ್ರು ಇಲ್ಲ ಅನ್ನೋ ಒಂದು ಪದ ಇರಲಿಲ್ಲ ಅವರಲ್ಲಿ. ಅದು ಆಗ್ತತೋ ಇಲ್ಲೋ ಅದು ಆಮೇಲಿನ ಪ್ರಶ್ನೆ, ಬಟ್ ಹ್ಞೂ ಸರ್, ಆಯ್ತು ಸರ್, ಈ ಒಂದು ಪದವಾಕ್ಯ ನನಗೆ ಭಾಳ ಹಿಡಿಸಿತ್ತು ಆ ಅಪ್ಪನ ಬಗ್ಗೆ. ಯಾರು ಏನೇ ಹೇಳಿದ್ರು ಕೂಡ ಈ ಮಾವನೇ ಬಂದು ನನಗೆ ಕಂಪ್ಲೇಂಟ್ ಹೇಳ್ತಿದ್ದ, ಸರ್ ಕರಿಯಣ್ಣ ಡೈರಿ ಕೊಟ್ಟಿಲ್ಲ ಒಂಬತ್ತರಿಂದ ಆಯ್ತು ಹೋಗಪ್ಪ ಅಂತ, ಒಂಬತ್ತರ ತನಕ ಏನು ಮಾಡ್ತಾನೆ ಸರ್, ಕೊಡಕ್ಕೆ ಬರಲ್ಲ ಸರ್, ಹ್ಞೂ ಆಯ್ತಪ್ಪ ಅಂತಿದ್ದೆ ನಾನು. ಸೊ ಆ ಒಂದು ಮಟ್ಟದಲ್ಲಿ ಕರಿಯಣ್ಣನ ಒಂದು ಮುಗ್ಧತೆ ಮತ್ತು ಆ ಒಂದು ಒಬಿಡಿಯನ್ಸಿಗೆ ನನ್ನಲ್ಲಿ ಉತ್ತರ ಇರಲಿಲ್ಲ. ಸೊ ಹಂಗಾಗಿ ನಾನು ಎಲ್ಲದನ್ನೂ ಹೊಟ್ಟೆಗೆ ಹಾಕ್ಕೊಂಡೆ. ಅದ್ರ ಒಂದು ಇದನ್ನು ಯಾವಾಗಾದ್ರೂ ನನ್ನ ಹತ್ರ ಹೇಳ್ತಾ ಇರ್ತಾನೆ ಕರಿಯಣ್ಣ. ಸೊ ಈಗ ಅವ್ರಿಗೆ ಪಶ್ಚಾತ್ತಾಪ ಆಗ್ತದೆ, ನಾನು ಯಾಕಾರ ಇಲ್ಲಿ ಬಿಟ್ಟೋದೆ, ನಾನು ಇನ್ನೂ ಇಲ್ಲಿ ಇರಬೇಕಾಗಿತ್ತು ಅಂತಂದೇಳಿ. ಸೊ ನಾವು ಕೂಡ ಹೇಳಿದ್ವಿ, ಈಗೇನಿನ್ನೂ ಟೈಮ್ ಸಮಯ ಮೀರಿಲ್ಲಪ್ಪ, ಬೇಕಾದ್ರೆ ನೀನು ಇಲ್ಲೇ ಇರ್ತೀನಿ ಅಂದಪ್ಪ ಅಂದ್ರೆ ನಾನು ರಿಲೀವ್ ಮಾಡಲ್ಲ, ಅಲ್ಲಿಂದ ಏನಾದ್ರು ಬಂತಂದಪ್ಪ ಅಂದ್ರೆ ಒಂದು ಉತ್ತರ ಕೊಡೋಣ, ನೀನು ಇರು, ನನ್ನ ಜೊತೆಯಲ್ಲಿರು, ಕೆಲಸ ಮಾಡ್ಕೊಂಡು ಹೋಗ ಅಂದೆ. ಬಟ್ ಆದರೂ ಅವರು ತಮ್ಮ ವೈವಾಹಿಕ ಇದರಿಂದ ಕುಟುಂಬದ ಒಂದು ಜೊತೆಯಲ್ಲಿರಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ, ಇಲ್ಲ ಸರ್ ನಾನು ಹೋಗ್ಬೇಕು, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಮತ್ತು ಹಂಗೇನಾರು ಅವಕಾಶ ಬಿಟ್ಟರೆ ತಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ಒಂದು ಸದುಪ ಸ ಒಳ್ಳೆ ಅವಕಾಶನ ಭಗವಂತ ಏನಾದ್ರು ಕಲ್ಪಿಸಿದ್ರೆ ನಾನು ಬಂದೆ ಮತ್ತೆ ಬಂದು ನಾನು ಇಲ್ಲಿ ಮಾಡ್ತೀನಿ ಅನ್ನೋ ಒಂದು ಅಭಿಪ್ರಾಯನ ಅವ್ರು ಹೇಳಿದರು. ಸೊ ಅದರಿಂದ ಅವ್ರು ಇಲ್ಲಿ ಹೇಗೆ ಜನಾನುರಾಗಿಯಾಗಿ ಜನಮಾನಸದಲ್ಲಿ ಉಳ್ಕೊಂಡು ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಯಾವ ರೀತಿಯಾಗಿ ಒತ್ತಿ ಹೋದ್ರೋ ಅದೇ ರೀತಿಯಾಗಿರ್ತಕ್ಕಂಥ ಕೆಲಸವನ್ನು ಮೊಳಕಾಲ್ಮೂರು ತಾಲೂಕಿನಲ್ಲಿ ಕೂಡ ಅವ್ರು ನಿರ್ವಹಿಸ್ತಾರೆ. ಅಲ್ಲಿ ಕೂಡ ಒಂದು ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಅವ್ರು ಕೊಡ್ತಾರೆ ಅಂತ ನಾನು ಹೇಳ್ತಾ, ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಭಗವಂತ ಆಯುರಾರೋಗ್ಯವನ್ನು ಕೊಡಲಿ. ಯಾಕಂದ್ರೆ ಈಗ ಆಲ್ರೆಡಿ ಐಶ್ವರ್ಯ ಕೊಟ್ಟಿದ್ದಾನೆ, ಅದರಿಂದ ಆಯುರಾರೋಗ್ಯವನ್ನು ಕೊಡಲಿ. ಅವ್ರ ಮಕ್ಕಳು ಕೂಡ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಲಿ. ಸೊ ಉನ್ನತ ಮಟ್ಟಕ್ಕೆ ಹೋಗಿ ಯಾವಾಗಾದ್ರೂ ನಾವು ಎದುರಿಗೆ ಬಂದರೆ, ರಿಟೈರ್ಡ್ ಆದಮೇಲೆ ಎದುರಿಗೆ ಬಂದರೆ ಅವ್ರು ಮಾತಾಡಿಸ್ಲಿ ಅನ್ನೋ ಒಂದು ಏಕೈಕ ಅಭಿಪ್ರಾಯದಿಂದ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇದುವರೆಗೂ ಅವರನ್ನು ಹರಪನಹಳ್ಳಿ ಕಚೇರಿಯಿಂದ ಅಧ್ಯಕ್ಷತೆ ವಹಿಸಿ ಬೀಳ್ಕೊಟ್ಟಂಥ ಶ್ರೀಯುತ ವಿಜಯಕುಮಾರ್ ಸರ್ ಅವರಿಗೆ, ಈ ಕಚೇರಿಯ ತಪಾಸಕರಿಗೆ ಮತ್ತು ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಶ್ರೀಯುತ ಕರ್ಣ ಅವರಿಗೆ ಒಳ್ಳೆಯದಾಗಲಿ ಅಂತ ನಾವು ಕೇಳ್ತೀವಿ.
ನಮ್ಮ ಭೂದಾಖಲೆ ಸಹಾಯಕ ನಿರ್ದೇಶಕರು ಹೇಳಿದಂಥ ಎಲ್ಲ ಕೆಲಸಗಳು ಮತ್ತೆ ಏನ್ ಡಿ ಡಿ ಎಲ್ ಹೇಳಿದಂಥ ಎಲ್ಲ ಕೆಲಸಗಳನ್ನು ಚಾಚು ತಪ್ಪದೇನೆ ಅವರ ಏನು ಏನ್ ನಾಲೆಜ್ಗೆ ಏನ್ ಗೊತ್ತಿದೆಯೋ ಸೊ ಅದ್ರ ಪ್ರಕಾರ ನಿಜವಾಗ್ಲೂ ಅವ್ರು ಮಾಡ್ಕೊಟ್ಟಿದ್ದಾರೆ. ಎಷ್ಟು ಫೈಲ್ಗಳು ಮಾಡಿದ್ರೆ ಅಂದ್ರೆ ಸುಮಾರು ತಾಲೂಕ್ ಸರ್ವೆ ಫೈಲ್ಸ್ಗಳು ಈ ಕೂಡ್ಲಿಗಿ ಕಚೇರಿಯಲ್ಲಿ ನೂರು ಪರ್ಸೆಂಟ್ ಇದೆ ಅಂತಂದ್ರೆ ಅದ್ರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಬೇರೆ ಕರೆಂಟ್ ಅದಾವ. ಸೊ ಯಾವ ಮೂಲೆಯಲ್ಲಿ ಹೋದ್ರು ಏ ನೋಡ್ರಿ ತಾಲೂಕ್ ಸರ್ವೆದಲ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಫಸ್ಟ್ ನಮ್ಮ ತಾಲೂಕಿಗೆ ಚಿರಪರಿಚಿತ ಆಗಿರುವಂತದ್ದು.
ನೀನು ಬರ್ಬೇಕು.
ನಿಜವಾಗ್ಲೂ ಈ ಕಂದಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಕೂಡ್ಲಿಗಿ ತಾಲೂಕಿನಲ್ಲಿ ವಿಶೇಷವಾಗಿ ನೂರ ಹದಿನೆಂಟು ಕಂದಾಯ ಗ್ರಾಮಗಳು ಇದಾವೆ. ಸೊ ಎಲ್ಲಕ್ಕೂ ಈ ಹಿಂದೆ ಪ್ರಿಲಿಮಿನರಿ ಆಗಿರ್ಬೋದು, ಟೂ ವಿ ಆಗಿರ್ಬೋದು, ಪ್ರಸ್ತಾವನೆ ಹೋಗಿರೋದು ಏಯ್ಟಿ ಪರ್ಸೆಂಟ್ ಹೋಗಿರೋದು ಯಾರ್ದು ಅಂತ ಹೇಳಿದ್ರೆ ಇವತ್ತು ವಿಶೇಷವಾಗಿ ನಮ್ಮ ಕರಿಯಣ್ಣ ಅಂತ. ಸೊ ಅಷ್ಟು ಹಿಂದೆ ನಮ್ಮ ಬಸವರಾಜ್ ಗಂಡಿ ಸರ್ ಇದ್ರು, ಅವ್ರ ಕಾಲದಲ್ಲೂ ಸಹ ಬಹಳಷ್ಟು ಕಂದಾಯ ಗ್ರಾಮಗಳು ಪ್ರಸ್ತಾವನೆ ಹೋಗ ಹೋಗಿದಾವೆ. ಇವತ್ತು ಬೆಂಗಳೂರಿಂದ ಕೇಸರಿ ಮ್ಯಾಪ್ ಮಾಡ್ಸ್ಕೊಂಡ್ ಬಂದಾರ ಅಂತಂದ್ರೆ ಒಂದಿನ ಗ್ಯಾಪ್ ಅಷ್ಟೇ, ಹಿಂದಿನ ಮತ್ತೆ ಬಸ್ ಎಷ್ಟೋ ಸರಿ ಗಂಡಿ ಸರ್ ಜಗಳ ಮಾಡಿಸಿದ್ದಾರೆ, ಜಗಳ ಮಾಡಿದ್ದಾರೆ, ಆಮೇಲೆ ಕೇಸ್ ವರ್ಕರ್ ಕೂಡ ಮಾಡಿದ್ದಾರೆ, ಸೂಪರ್ವೈಸರ್ ಕೂಡ ಮಾಡಿದ್ದಾರೆ. ಸೊ ಅಷ್ಟ್ ಎಷ್ಟೇ ಒತ್ತಡ ಇದ್ರು ಸಹ ಆತ ಚಾಚು ತಪ್ಪದೆ ಹೋಗಿ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ಕೊಂಬಂದು ತಂದು ಕೊಟ್ಟಿದ್ದಾರೆ. ಸೊ ಇವತ್ತು ವಿಶೇಷವಾಗಿ ಕಂದಾಯ ಗ್ರಾಮದ ವಿಶೇಷವಾದ ಎಫರ್ಟ್ ನಮ್ಮ ತಾಲೂಕ್ ಸರ್ವೇರ್ ವಿಷಯವಾಗಿ ಬಂದ್ರೆ ಕರಿಯಣ್ಣವ್ರದ್ದು ಬಹಳಷ್ಟು ಎಫರ್ಟ್ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಆಮೇಲೆ ಈ ಗಂಡಿ ಸರ್ದು ಇವ್ರದ್ದು ಒಡನಾಟ ಹೆಂಗಿತ್ತಂತಂದ್ರೆ ಇಲ್ಲಿ ಅಷ್ಟೇ ಗುದ್ದಾಡೋರು, ಮತ್ತೆ ಕರೆಂಟ್ ಆಫೀಸಿಂದ ಕೆಳಗೆ ಹೋಗಿ ಸರ್ ಇವತ್ತೇನು ಮೊಟ್ಟೆ ತರ್ಬೇಕೇನ್ ಸೊಪ್ಪು ತರ್ಬೇಕು ಸರ್ ಅಂತ ಕೇಳೋರು.
ಇಲ್ಲ, ಚೆನ್ನಾಗಿ ಬರುತ್ತೆ ಈಗ.
ಅಷ್ಟು ಅನನ್ಯವಾಗಿ ಅವ್ರು ಒಂದೇ ರೂಮ್ಮೇಟ್ಸೇ ಇದ್ರು ಆಕ್ಚುಲಿ. ಸೊ ಏನೇ ಕೆಲಸಗಳು ಹೇಳಿದ್ರು ಅವರು ಸಹ ಹೇಳಿರೋ ಕೆಲಸಗಳನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಎಲ್ಲವೂ ಯಶಸ್ವಿಯಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಜೊತೆಗೆ ಈಗ ಬಂದಿರತಕ್ಕಂಥ ನಮ್ಮ ಎ ಡಿ ಎಲ್ ಸಾಹೇಬರು ಸಹ ಬಹಳಷ್ಟು ಪರಿಣಿತ ಇದ್ದಾರೆ, ಬಹಳಷ್ಟು ಅನುಭವಸ್ಥರಿದ್ದಾರೆ. ಸೊ ಅವರು ಸಹ ಏನೇ ಕೆಲಸಗಳು ಹೇಳಿ ಅವರ ಒಂದು ಮಾರ್ಗದರ್ಶನದಲ್ಲಿ ಬಹಳಷ್ಟು ಯಶಸ್ವಿಯಾಗಿ ತಾಲೂಕ್ ಸರ್ವರ್ ಆಗಿ ಮತ್ತು ಮೋಜಿನ ಕೆಲಸ ಮೋಜಿನ ಕೆಲಸವನ್ನು ಬಹಳಷ್ಟು ಅಚ್ಚುಕಟ್ಟವಾಗಿ ಆ, ಮಾಡಿಕೊಟ್ಟಿದ್ದಾರೆ. ಸೊ ಬಹಳಷ್ಟು ಹಾರ್ಡ್ ವರ್ಕರ್ ಹೇಳ್ಬೇಕಂತಂದ್ರೆ ಇವತ್ತು ಫೀಲ್ಡ್ ಅಟೆಂಡ್ ಮಾಡಿದ್ರೆ ಅಂತಂದ್ರೆ ಇನ್ನು ಒಂದ್ ಅಥವಾ ಎರಡು ದಿನದಲ್ಲಿ ಅದು ಫೈಲ್ ಕಚೇರಿ ರಿಟರ್ನ್ ಬಂದಿರುತ್ತೆ. ಸಣ್ಣ ಪುಟ್ಟ ತಪ್ಪುಗಳು ಸಹಜ ಮಾಡ್ತಾರೆ, ಏನೋ ಒಂದು ಈಗ ಸ್ವಲ್ಪ ಏನೋ ಕೊರತೆ ಗೊತ್ತಾಗದೇ ಇರ್ಬೋದು ಅಥವಾ ಗೊತ್ತಿದ್ರು ಏನೋ ಸಣ್ಣ ಕೆಲವೊಂದು ತಪ್ಪುಗಳು ಆಗ್ತಾ ಇರ್ತವೆ. ಬಟ್ ಅವ್ರು ಕರೆಕ್ಷನ್ ಕೊಟ್ಟು ಇಮಿಡಿಯೇಟ್ ಕರೆಕ್ಷನ್ ಮಾಡ್ಕೊಂಡು ಮಾಡ್ಕೊಡ್ತೀವಿ. ಬಟ್ ಸುಮ್ಮನೆ ಪೆಂಡಿಂಗ್ ಇಟ್ಕೊಂಡು ತಿಂಗ್ಳುಗಟ್ಟಲೆ ಎರಡು ತಿಂಗ್ಳುಗಟ್ಟಲೆ ಕುಂದ್ರಂಗಿಲ್ಲ. ಕೆಲಸ ಬಹಳಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಸೊ ಅವರು ಇಲ್ಲಿಂದ ಈಗ ನಮ್ಮ ಕಚೇರಿಯಿಂದ ಏನು ಈಗ ಮೊಣಕಾಲ್ಮೂರು ಕಚೇರಿಗೆ ವರ್ಗಾವಣೆ ಆಗಿದ್ದಾರೆ. ಸೊ ಅವರು ಸಹ ಏನ್ ಕೂಡ್ಲಿಗಿ ತಾಲೂಕಿನಲ್ಲಿ ಯಾವ ರೀತಿಯಾಗಿ ಅವರು ತಾಲೂಕು ಸೇವೆಯಾಗಿ ಗುರುತಿಸ್ಕೊಂಡು ಏನ್ ಕೆಲಸಗಳನ್ನು ರೈತರ ಪರವಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಅವರು ಸಹ ಇದೇ ಒಂದು ಪ್ರವೃತ್ತಿಯನ್ನು ಅಲ್ಲಿ ಸಹ ಬೆಳೆಸ್ಕೊಳ್ಳಿ, ಅವ್ರ ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರು ಅವ್ರು ಪಡ್ಕೊಳ್ಳಿ. ಜೊತೆಗೆ ಅವ್ರು ಏನು ಈ ನಮ್ಮ ಕಚೇರಿಯಿಂದ ಇವತ್ತು ಅಧಿಕೃತವಾಗಿ ಏನು ಬಿಡುಗಡೆ ಹೊಂದಿ ಮೊಳಕಾಲ್ಮೂರು ಕಚೇರಿಗೆ ವರ್ಗಾವಣೆ ಹೊಂದ್ತಾ ಇದ್ದಾರೆ. ಸೊ ಅವ್ರು ಒಂದು ಏನು ಅವ್ರ ಜೀವನ, ವೃತ್ತಿ ಜೀವನ, ಮುಂದಿನ ವೃತ್ತಿ ಜೀವನ ಸುಖಕರವಾಗಿರಲಿ. ಅವ್ರಿಗೂ ಸಹ ಅವ್ರಿಗೂ ಇನ್ನು ಮುಂದೆ ವೃತ್ತಿ ಜೀವನದಲ್ಲಿ ಏನು ಸೂಪರ್ವೈಸರ್ ಆಗಲಿ, ಎ ಡಿ ಎಲ್ ಆರ್ಗಳ ಸೊ ಎ ಡಿ ಎಲ್ ಆರ್ಗಳಾಗಲಿ ಅಂತೇಳಿ ಭಾವಿಸ್ತಾ, ಅವರ ಆತ್ಮೀಯ ಸಂಬಂಧಿಕರಾಗಿರ್ತಕ್ಕಂಥ ಮಾವನಾಗಿರ್ತಕ್ಕಂಥ ಅವರ ಆಶಯದಂತೆ ಇನ್ನು ಕೆಲವೇ ದಿನಗಳಲ್ಲಿ ಪ್ರಮೋಷನ್ ಆಯ್ತು ಅಂತಂದ್ರೆ ಇಲ್ಲೇ ಕೂಡ್ಲಿಗಿ ತಾಲೂಕಿಗೆ ಬಂದು ಅವ್ರ ಪಕ್ಕದಲ್ಲೇ ಚೇರ್ ಹಾಕೊಂಡು ಸರ್ವಿಸ್ ಮಾಡಲಿ ಅಂತ ಎಲ್ಲರ ಒಂದು ಆಶಯ ಮತ್ತು ನಮ್ಮ ಎ ಡಿ ಎಲ್ ಸರ್ ಆಶಯ. ಯಾಕೆಂತ ಹೇಳಿದ್ರೆ ಇವತ್ತು ನಮ್ಮ ಕರಿಯಣ್ಣ ಸರ್ಗೆ ಬಹಳ ಪಶ್ಚಾತ್ತಾಪ ಆಗ್ತಾ ಇದೆ, ಇಲ್ಲಿಂದ ಯಾಕೆ ನಾನು ಹೋಗ್ತಾ ಇದೀನಪ್ಪ ಅಂತ ಹೇಳಿ. ಯಾಕೆಂದ್ರೆ ಅಷ್ಟು ಇಲ್ಲಿ ಬೇರೆ ತಾಲೂಕು ಆದ್ರೂ ಸಹ ಅಷ್ಟು ಒಡನಾಟ ಇದೆ. ಕರಿಯಣ್ಣ ಅಂತ ಅಂದ್ಬಿಟ್ರೆ ಎಲ್ಲಾ ಸರ್ವರ್ ಸಹ, ಯಾಕೆಂತ ಹೇಳಿದ್ರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ಇದ್ರು ಸಹ ಸಹಿ ಮಾಡ್ಕೊಟ್ಬಿಡ್ತಾರೆ. ಯಾವ್ದೋ ನಮ್ಮ ಪರವಾಗಿ ಏನೋ ಕೆಲಸ ಇದೆ ಅಂತಂದ್ರೆ ಆಯ್ತು ತಗೊಳ್ರಿ ಮಾಡ್ತೀನಿ ಅಂತಂತೆ ಮಾಡ್ತಾರೆ. ಏ ನಾನು ಹಂಗೈತೆ ಹಿಂಗೈತೆ, ನಾನು ಆ ರೂಲ್ಸ್ನಾಗ ಇದು ಬರಲ್ಲ ಈ ರೂಲ್ಸ್ನಾಗ ಬರಲ್ಲ ಅಂತ ಹೇಳಲ್ಲ. ಏನಪ್ಪ ಜನರಿಗೆ ಒಂದು ಒಳ್ಳೆ ಕೆಲಸ ಆರ ಸಾಕಂತೇಳಿ ಒಂದು ಸಹಿ ಮಾಡ್ಕೊಟ್ಬಿಡ್ತಾರೆ. ಸೊ ಹಿಂಗಾಗಿ ಎಲ್ಲರೂ ಸಹ ಅದನ್ನ ಮೆಚ್ತಾರೆ. ಸೊ ಹಂಗಾಗಿ ಮುಂದಿನ ಜೀವನದಲ್ಲಿ ಅವರು ಇಲ್ಲಿ ಎಡೆಲ್ ಎಡೆಲರ್ ಆಗಿ ಬರಲಿ, ಸೂಪರ್ವೈಸರ್ ಆಗಿ ಬರಲಿ ಅಂತೇಳಿ ಎಲ್ಲರ ಒಂದು ಆಶಯ. ಸೊ ಅದೇ ರೀತಿಯಾಗಿ ಅವರು ಆಗಿ ಬರಲಿ ಅಂತೇಳಿ ನಾನು ಸಹ ಆಶಿಸ್ತಾ, ಸೊ ಅವರ ಮುಂದೆ ವೃತ್ತಿ ಜೀವನ ಸುಖಕರವಾಗಿರ್ಲಿ, ಅವ್ರಿಗೂ ಅವ್ರ ಕುಟುಂಬ ಏನು ದೇವರು ಆಯುರಾರೋಗ್ಯ ಕೊಡ್ಲಿ ಅಂತಂತೇಳಿ ಆಶಿಸ್ತಾ, ಏನು ಇದುವರೆಗೆ ನನ್ನ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲರಿಗೂ ವಂದಿಸ್ತಾ ನಮಸ್ಕಾರ.